ಹಾಂ ಸ್ನೇಹಿತರೆ ನೋಡಿ, ನಮಸ್ಕಾರ. ಇದು ನಾಯಂಡಹಳ್ಳಿ ಕಡೆಯಿಂದ ಬರ್ತಾ ಒಂದು ಮೋರಿ. ಇದು ಮೋರಿ ಅಂದರೆ ಇದು ಮೊದಲು ವೃಷಭಾವತಿ ನದಿ. ಇದು ಬಹಳ ಅದ್ಭುತವಾದ ನದಿ. ಈ ನದಿಲಿ ಸ್ನಾನ ಮಾಡ್ತಿದ್ರು, ಆಟ ಆಡ್ತಿದ್ರು ಆವಾಗಿನವರೆಲ್ಲ, ಯಾವಾಗ ಒಂದು ಐವತ್ತು ವರ್ಷದ ಹಿಂದೆ. ಈಗ ಇದು ಈ ಥರ ಮೋರಿಯಾಗಿದೆ. ವಿಚಾರ ಏನಪ್ಪ ಅಂದರೆ, ನಾಯಂಡಹಳ್ಳಿ ಸಿಗ್ನಲಿಂದ ಈ ಮೋರಿ ಹಿಂಗೆ ಒಳಗಡೆ ಬರುತ್ತೆ. ಈ ಥರ ಒಳಗಡೆ ಬಂದು ಹಂಗೆ ಪೂರ್ತಿ ನೋಡಿ ಈ ಥರ ಹಿಂಗೆ ಹೋಗಿ ಅಲ್ಲಿ ರಾಜರಾಜೇಶ್ವರಿ ನಗರ ಗೇಟ್ ಹತ್ರ ಹೋಗುತ್ತೆ. ಅಲ್ಲಿ ಮುಂದಗಡೆ ಒಂದು ಚೌಟ್ರಿ ಇದೆ, ಇನ್ನೂ ಜಾಗ ಇದೆ, ಕಾಲೇಜಿದೆ. ಇಲ್ಲಿ ನೋಡಿ ಎಲ್ಲ ಅಕ್ಕಪಕ್ಕದಲ್ಲಿ ಮನೆಗಳಿದ್ದಾವೆ. ಇಲ್ಲೆಲ್ಲ ಸುಮಾರು ವರ್ಷದಿಂದ ಇವರು ಜೀವನ ಮಾಡ್ಕೊಂಬಂದಿದ್ದಾರೆ. ಅವರು ನೋಡಿ ಇವರೆಲ್ಲ ತೆರಿಗೆ ಕಟ್ಟಿದ್ದಾರೆ, ಕರೆಂಟ್ ಬಿಲ್ ಕಟ್ಟಿದ್ದಾರೆ, ನೀರು ಬಿಲ್ ಕಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ. ಇವರೆಲ್ಲ ಇಷ್ಟೆಲ್ಲ ಇಷ್ಟು ವರ್ಷ ವಾಸ ಮಾಡಿದ್ದಾರೆ. ಈಗ ಇದ್ದಕ್ಕಿದ್ದಂಗೆ ಈ ಜಾಗನ ಮತ್ತು ಈ ಮೋರಿ ಪಕ್ಕದಲ್ಲಿರ್ತಕ್ಕಂಥ ಜಾಗನ, ಈ ವೃಷಭ ವೃಷಭಾವತಿ ನದಿ ಪಕ್ಕದಲ್ಲಿರ್ತಕ್ಕಂಥ ಜಾಗನ ಇದನ್ನು ಬಫರ್ ಝೋನ್ ಅಂತಂದು ಹೇಳ್ಬಿಟ್ಟು ಈಗ ಅರ್ಜೆಂಟಾಗಿ ತಿದ್ದುಪಡಿ ಮಾಡಿದ್ದಾರೆ. ಇದೆಲ್ಲ ಬಫರ್ ಝೋನು, ನೀವೆಲ್ಲ ಖಾಲಿ ಮಾಡಬೇಕು, ಮೂವತ್ತು ದಿವಸದ ಒಳಗಡೆ ಬಿ ಬಿ ಎಂ ಪಿ ಆಫೀಸಿಗೆ ಬರಬೇಕು ನಿಮ್ಮ ದಾಖಲೆಗಳು ತಗೊಂಡು ಅಂತಂದೇಳಿ ನೋಟಿಸ್ ಕೊಟ್ಟಿದ್ದಾರೆ ಈ ಸರ್ಕಾರದವರು. ಈಗ ಇಲ್ಲಿ ಯಾರಿಗೆ ಅನುಕೂಲ ಇದು? ಉಪಮುಖ್ಯಮಂತ್ರಿಗಳ ಅನುಕೂಲ ಇದು. ಅವು ಅದರಲ್ಲೇ ತಿಳಿಸಿದ್ದಾರೆ. ಈ ನಾಯಂಡಹಳ್ಳಿಯಿಂದ ಹಿಡಿದು ಲೆಗೆಸಿ ಚೌಟ್ರಿಯಿಂದ ಚೌಟ್ರಿವರೆಗೂ, ಲೆಗೆಸಿ ಚೌಟ್ರಿಯಿಂದ ಹಿಡಿದು ರಾಜರಾಜೇಶ್ವರಿ ಗೇಟ್ವರೆಗೂ ಎರಡೂ ಕಡೆಯೂ ಬಫರ್ ಝೋನ್ ಮಾಡಿದ್ದಾರೆ. ಈಗ ಇದ್ದಕ್ಕಿದ್ದಂಗೆ ಇವ್ರು ಬಂದು ಇವರೆಲ್ಲ ಎಲ್ಗೋಬೇಕು? ಇವ್ರ ಮನೆಯವರೆಲ್ಲ ಇವ್ರ ಮನೆಯವರೆಲ್ಲ ಎಲ್ಗೋಬೇಕು ಇದ್ದಕ್ಕಿದ್ದಂಗೆ? ಇವಾಗ ಈ ಥರ ಬಂದು ನೀವು ಈ ಈ ಥರ ಬಫರ್ ಝೋನ್ ಅನ್ನಂಗಿದ್ರೆ ಎಷ್ಟೋ ಕೆರೆಗಳನ್ನು ಮುಚ್ಚಾಕ್ಬಿಟ್ಟಿದ್ದೀರಲ್ಲ ನೀವು. ಆ ಕೆರೆಗಳನ್ನು ಮತ್ತು ಅಪಾರ್ಟ್ಮೆಂಟ್ಸ್ಗಳು, ಎಷ್ಟೆಷ್ಟು ದೊಡ್ಡ ದೊಡ್ಡವೆಲ್ಲ ಮಾಲ್ಗಳು ಅವೆಲ್ಲ ಹೊಡೆದಾಕ್ಬಿಡಿ ಹಂಗಾರೆ. ಕೆರೆಗಳನ್ನ ಇದನ್ನು ಮಾಡಿ. ಇದು ನಾಯಂಡಹಳ್ಳಿ ಸಿಗ್ನಲಿಂದ ಹಿಡಿದು ಇಲ್ಲಿವರೆಗೂ ಮಾತ್ರ ಬಫರ್ ಝೋನ್ ಆಗಂಗಿದ್ರೆ, ಈ ಮೋರಿ ಇದು ವೃಷಭಾವತಿ ನದಿ ಎಲ್ಲೆಲ್ಲಿಂದ ಬಂದಿದೆಯೋ ಅಲ್ಲಿ ಎರಡೂ ಕಡೆಗೂ ಕೂಡ ನೀವು ಬಫರ್ ಝೋನ್ ಅಂತಂದು ಹೇಳ್ಬಿಟ್ಟು ಹೊಡೆದಾಕ್ಬೇಕಾಗಿದೆ. ಬರೀ ಇಲ್ಲಿ ಮಾತ್ರ ಅಲ್ಲ ಹೊಡೆದಾಕ್ಬೇಕಾಗಿರೋದು. ಎಲ್ಲಿಂದ ಬಂದಿದೆ ಇದು ವೃಷಭಾವತಿ ನದಿ, ಎಲ್ಲಿಂದ ಸ್ಟಾರ್ಟ್ ಆಗಿದೆ, ಎಲ್ಲಿಂದ ಉದ್ಭವ ಆಗಿದೆ, ಎಲ್ಲಿಂದ ಉತ್ಪತ್ತಿ ಆಗಿದೆ, ಎಲ್ಲಿಂದ ಬರ್ತಾ ಇದೆ ಇದು, ಅಲ್ಲಿಂದ ಇದನ್ನು ನೀವು ಎರಡೂ ಕಡೆಯೂ ಬಫರ್ ಝೋನ್ ಅಂತ ಮಾಡಿ ಎರಡೂ ಕಡೆಯೂ ಸರ್ವಿಸ್ ರಸ್ತೆ ಮಾಡಿ ಇದನ್ನು ಹೊಡೆದಾಕಬೇಕು. ಬರೀ ನಾಯಂಡಹಳ್ಳಿಯಿಂದ ಮಾತ್ರ ಹೊಡೆದಾಕೋದಲ್ಲ, ನಾಯಂಡಹಳ್ಳಿಯಿಂದ ಮಾತ್ರ ಬಫರ್ ಝೋನ್ ಆಗಲ್ಲ. ಇದು ನಾಯಂಡಹಳ್ಳಿಯಿಂದ ಮಾತ್ರ ಅಲ್ಲ ಬಂದಿರೋದು, ಇದು ಮೇಲೆ ಇನ್ನು ಎಲ್ಲೆಲ್ಲಿಂದನೂ ಬಂದಿದೆ. ವೃಷಭಾವತಿ ನದಿ ಭಾಳ ಎಲ್ಲ ಕಡೆಗಿಂದನೂ ಬಂದಿದೆ. ಡಾಲರ್ಸ್ ಕಾಲೋನಿ ಇನ್ನು ಎಲ್ಲೆಲ್ಲಿಂದನೂ ಬಂದು ಅಲ್ಲೆಲ್ಲ ಮನೆಗಳಾಗಿದ್ದಾವೆ, ಅಪಾರ್ಟ್ಮೆಂಟ್ಸ್ ಆಗಿದ್ದಾವೆ. ಪಾಪ ಎಷ್ಟೋ ಜನ ಇವತ್ತು ಜೀವನ ಮಾಡ್ತಾ ಇದ್ದಾರೆ. ಅವರೆಲ್ಲ ಎಲ್ಲಿ ಹೋಗ್ಬೇಕು ಇವಾಗೆಲ್ಲ? ಇವಾಗ ಇದ್ದಕ್ಕಿದ್ದಂಗೆ ಬಂದು ನೀವು ಸರ್ಕಾರದವರು ಅಧಿಕಾರ ಐತೆ ಅಂದ್ಬಿಟ್ಟು ಬಫರ್ ಝೋನ್ ಅಂತಂದು ಹೇಳ್ಬಿಟ್ಟು ನೋಟಿಸ್ ಕೊಟ್ಬಿಟ್ರೆ, ಈಗ ರಾತ್ರಿ ಬಂದು ನೋಟಿಸ್ ಕೊಟ್ಟರೆ ಬೆಳಗ್ಗೆ ಎಲ್ಲಿಂದ ಖಾಲಿ ಮಾಡೋದು? ನೋಡಿ ಇವರೆಲ್ಲ ಮನೆಗಳು, ಇವರಿಗೆಲ್ಲ ಪರ್ಮಿಷನ್ ಕೊಟ್ಟರೆ ಯಾರು? ಮತ್ತೆ ಬಫರ್ ಝೋನ್ ಅನ್ನೋದು ಜ್ಞಾನ ಇರಲಿಲ್ವ ಸರ್ಕಾರಿ ಅಧಿಕಾರಿಗಳಿಗೆ? ಈಗ ಇದ್ದಕ್ಕಿದ್ದಂಗೆ ಬಫರ್ ಝೋನ್ ಅಂತ ಬಂದ್ಬಿಡ್ತಾ? ನೋಡಿ ಇಲ್ಲಿ ಕೆಲವೇನೋ ಫ್ಯಾಕ್ಟ್ರಿಗಳು ಇದ್ದಾವೆ, ಇವರೆಲ್ಲ ಕೆಲವು ಆ ಕಡೆ ಮನೆಗಳಿದ್ದಾವೆ. ಮತ್ತು ಅವರೆಲ್ಲ ಕರೆಂಟ್ ಬಿಲ್ ಕಟ್ತಾ ಇಲ್ವ ಹಂಗಾರೆ? ನೀರು ಬಿಲ್ ಕಟ್ತಾ ಇಲ್ವಾ? ಟ್ಯಾಕ್ಸ್ ಕಟ್ತಾ ಇಲ್ವಾ? ಮತ್ತೆ ಯಾಕೆ ಕಟ್ಸ್ಕೊಂತ ಇದ್ದೀರಿ? ಬಫರ್ ಝೋನ್ ಅಲ್ವಾ, ಮತ್ತೆ ಬಿಟ್ಬಿಡಿ. ಮತ್ತೆ ಯಾಕೆ ಕಟ್ಸ್ಕೊಂತ ಇದ್ದೀರಿ? ಇಷ್ಟು ವರ್ಷದಿಂದ ನೀರು ಬಿಲ್ ಕಟ್ಟಿದ್ದಾರೆ, ಆ ಜಾಗಕ್ಕೆ ತೆರಿಗೆ ಕಟ್ಟಿದ್ದಾರೆ, ಕರೆಂಟ್ ಬಿಲ್ ಕಟ್ಟಿದ್ದಾರೆ, ಕರೆಂಟ್ ಕೊಟ್ಟಿದ್ದೀರಾ, ಕರೆಂಟ್ ಪರ್ಮಿಷನ್ ಕೊಟ್ಟಿದ್ದೀರಾ, ಮೀಟ್ರ್ ಕೊಟ್ಟಿದ್ದೀರಾ, ಎಲ್ಲ ಕೊಟ್ಟು ಇವತ್ತು ನೋಡಿ ಟ್ರಾನ್ಸ್ಫರ್ ಕೂಡ ಕೊಟ್ಟಿದ್ದೀರಾ. ಇವರಿಗೆಲ್ಲ ಪರ್ಮಿಷನ್ ಕೊಟ್ಟು ಈಗ ನಿಮ್ಮ ಅನುಕೂಲಕ್ಕೋಸ್ಕರ ನೀವು ಬಫರ್ ಝೋನನ್ನು ಮಾಡಂಗಿದ್ರೆ ಇದು ಭಾಳ ಕಷ್ಟಕರವಾಗುತ್ತೆ, ತೊಂದರೆ ಆಗುತ್ತೆ, ಎಷ್ಟೋ ಜನಕ್ಕೆ ತೊಂದರೆ ಆಗುತ್ತೆ. ದಯವಿಟ್ಟು ಇದನ್ನು ಮಾಡೋಕ್ಕೆ ಹೋಗ್ಬೇಡಿ, ಅವಶ್ಯಕತೆ ಇಲ್ಲ, ಅದು ಬೇಕಾಗಿಲ್ಲ. ಇನ್ನು ಮ ಇದನ್ನು ಬೇಕಾದ್ರೆ ಇದು ನೀವು ನದಿ ಅನ್ನೋಕ್ಕೆ ಯಾವುದೇ ಕೈ ಇವಾಗ ನದಿ ಅನ್ನೋಕೆ ಆಗೋದೇ ಇಲ್ಲ. ಇವಾಗ ನೋಡಿ ಇಲ್ಲಿ ಇದು ಹೆಂಗೆ ನದಿ ಅನ್ನೋಕ್ಕಾಗುತ್ತೆ? ಇವಾಗ ಇದೇನು ನದಿ ನೀರು ಬರ್ತಾ ಇದೆಯಾ? ಅದರಲ್ಲಿ ಒಳ್ಳೆ ನೀರು ಬರ್ತಾ ಇದೆಯಾ? ಇದಕ್ಕೆ ನದಿ ಅಂತಾರೆ ಯಾರಾದ್ರೂ? ಮೋರಿ ಇವಾಗ ಇದು ಮೋರಿ, ಇದು ನದಿ ನೀರು ಹೊಂಟೋಯ್ತು ನೋಡಿ. ಇದನ್ನು ಸರಿ ಮಾಡಿ. ಅಲ್ಲಿ ನೋಡಿ ಮಣ್ಣು ಬಿದ್ದಿದೆ, ಆ ಮಣ್ಣನ್ನ ಅಲ್ಲಿ ಗೋಡೆ ನೋಡಿ, ಅಲ್ಲಿ ಗಂಟ ಗೋಡೆ ಕಟ್ಟಿದ್ದೀರಾ, ಅದನ್ನು ಅದನ್ನು ಅಲ್ಲಿಗೂ ಗೋಡೆ ಕಟ್ಟಿ ಕಂಟಿನ್ಯೂಸ್ ಆಗಿ ಮುಂದಕ್ಕೆ ಮುಂದಕ್ಕೆ ಕಟ್ಬೋದಲ್ಲ. ಇದು ಒಟ್ಟು ತೊಂದರೆ ಆಗಲಿ, ಜನಗಳು ಹೊಂಟೋಗ್ಲಿ ಖಾಲಿ ಮಾಡ್ಕೊಂಡು ಅಂತ ಇವೆಲ್ಲ ಹಂಗೆ ಹಂಗೆ ಸ್ವಲ್ಪ ಸ್ವಲ್ಪ ಬಿಟ್ಕೊಂಡ್ ಬಂದಿರ್ತೀರ, ಬೇಡ. ದಯವಿಟ್ಟು ನಾನು ಈ ಸರ್ಕಾರದವರಿಗೆ, ಸರ್ಕಾರಿ ಅಧಿಕಾರಿಗಳಿಗೆ, ಬಿ ಬಿ ಎಂ ಪಿ ಅವ್ರಿಗೆ ಏನು ಕೇಳ್ಕೊತಾ ಇದ್ದೀನಿ ಅಂದರೆ, ದಯವಿಟ್ಟು ಬೇಡ ಸರ್, ದಯವಿಟ್ಟು ಬೇಡ. ನೋಡಿ ಎಷ್ಟೋ ಜನ ಇದ್ದಾರೆ ಇವರೆಲ್ಲ ಅಕ್ಕಪಕ್ಕದರೆಲ್ಲ, ಇವರೆಲ್ಲ ಎಲ್ಲಿಗೆ ಸರ್ ಹೋಗಬೇಕು? ಇದು ಹೆಂಗೆ ಸರ್ ಬಫರ್ ಝೋನ್ ಆಗುತ್ತೆ? ಇಷ್ಟು ವರ್ಷ ಇಲ್ಲದ ಬಫರ್ ಝೋನು ಈಗ ಇದ್ದಕ್ಕಿದ್ದಂಗೆ ಹೆಂಗಾಗುತ್ತೆ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ದೀನಿ. ನೋಡಿ, ದಯವಿಟ್ಟು ಜನಗಳು ಒಗ್ಗಟ್ಟಾಗಬೇಕು, ಜನಗಳು ಒಂದಾಗಬೇಕು. ಬರೇ ಒಬ್ಬರು ಬಾಯ್ ಬಡ್ಕಂದ್ರೆ ಏನೂ ಪ್ರಯೋಜನ ಇಲ್ಲ. ಇದು ಎಲ್ಲಿಂದ ಬಂದಿದೆಯೋ ಅಲ್ಲಿಂದನೂ ಕೂಡ ಎರಡೂ ಕಡೆಯೂ ಬಫರ್ ಝೋನ್ ಆಗಬೇಕು. ಮತ್ತು ಎಲ್ಲೆಲ್ಲಿ ದೊಡ್ಡ ದೊಡ್ಡ ಕೆರೆಗಳು ಮುಂಡ ಮುಚ್ಕೊಂಡು ಹೋಗಿದ್ದಾವೋ ಅವನ್ನು ಕೂಡ ಇದ್ರ ಜೊತೆಗೆ ತೆಗೆದು ಕೆರೆ ನೀರು ನಿಲ್ಲಂಗೆ ಮಾಡಬೇಕು. ಬರೀ ಇದು ಒಂದೇ ಅಲ್ಲ, ಬರೀ ನಾಯಂಡಹಳ್ಳಿಯಿಂದ ಮಾತ್ರ ರಾಜರಾಜೇಶ್ವರಿ ಗೇಟ್ವರೆಗೂ ಬಫರ್ ಝೋನ್ ಆಗಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ದಯವಿಟ್ಟು ಇದು ಬಫರ್ ಝೋನ್ ಆಗಲ್ಲ, ಇದು ಚಾನ್ಸೇ ಇಲ್ಲ. ಇಷ್ಟು ವರ್ಷ ಇಲ್ದಿರೋದು ಈಗ ಬಫರ್ ಝೋನ್ ಮಾಡ್ಕೊಂಡು ಕೂತ್ಕೊಂಡ್ರೆ ಇವರೆಲ್ಲ ಇಲ್ಲಿ ವಾಸ ಮಾಡೋರು, ಇವರೆಲ್ಲ ಎಲ್ಲಿಗೆ ಹೋಗ್ಬೇಕು? ಏನೋ ದೊಡ್ಡ ದೊಡ್ಡವ್ರ ಜಾಗ ಉಳ್ಕೋಬೋದು, ಸಣ್ಣ ಪುಟ್ಟರ ಜಾಗ ಎದೆಂಗೆ ಬಫರ್ ಝೋನ್ ಆಗುತ್ತೆ? ಅಲ್ಲಿಂದ ಎರಡು ಕಡೆಗೂ ರಸ್ತೆ ಮಾಡ್ರಿ ಅಂತ ಯಾರು ಕೇಳೋರು? ಇಲ್ಲಿರೋ ಜನ ಯಾರಾದರೂ ಕೇಳೋರಾ? ರಸ್ತೆ ಮಾಡಿಕೊಡಿ ನಮಗೆ, ರಸ್ತೆ ಇಲ್ಲ ಓಡಾಡಕ್ಕೆ ಅಂತಂದು ಯಾರಾದ್ರು ಕೇಳಾರ? ಯಾರು ಕೇಳಿಲ್ಲ. ರಸ್ತೆ ಮಾಡಿಕೊಡಿ ಅಂತಂದು ಕೇಳೋ ಕಡೆ ಯಾರು ರಸ್ತೆ ಮಾಡಲ್ಲ. ನಮಗೇನು ಬೇಡಪ್ಪ ಅನ್ನೋ ಟೈಮಲ್ಲಿ ಇಲ್ಲಿ ಪಾಪ ಇಷ್ಟು ವರ್ಷ ವಾಸ ಮಾಡಿದ್ದಾರೆ, ಅವ್ರನ್ನ ಇದ್ಕಿದಂಗೆ ಖಾಲಿ ಮಾಡಿ ಅಂದರೆ ಇದು ನಿಮಗೆ ಬಿಟ್ಟಿದ್ದು, ಇಲ್ಲಿರೋ ನಿವಾಸಿಗಳಿಗೆ ಬಿಟ್ಟಿದ್ದು. ಖಾಲಿ ಮಾಡೋದು ಬಿಡೋದು ಸರ್ಕಾರ ಏನು ಹೇಳುತ್ತೋ ಅದು ನಿಮಗೆ ಖಾಲಿ ಮಾಡ್ಬೇಕು ಅನ್ಸಿದ್ರೆ ನೀವು ಖಾಲಿ ಮಾಡ್ಕೊಳ್ಳಿ. ನನ್ನ ಪ್ರಕಾರ ಇದು ಇವಾಗ ನದಿ ಅಲ್ಲ, ಇದು ಮೋರಿ. ಇದು ಇದು ಎಲ್ಲಿಂದ ಬಂದಿದೆಯೋ ಅಲ್ಲಿಂದನೂ ಕೂಡ ಬಫರ್ ಝೋನ್ ಅಂತಂದೇಳಿ ಸರ್ಕಾರ ಇದನ್ನು ಮಾಡಲಿ ಅಂತಂದು ಹೇಳ್ಕೊತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.